Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಮೀನಾ ಬೇಜಾರಾಗಿರ್ತಾಳೆ. ಈಗ ಇಲ್ಲಿಗೆ ಶ್ರುತಿ ಬರ್ತಾಳೆ. ಯಾಕೆ ಮೀನಾ ಅವರೇ ಬೇಜಾರಾಗಿದ್ದೀರಾ ಅಂತ ಹೇಳಿದಾಗ ಮೀನಾ, ನಾನೊಂದು ವಿಷಯ ಹೇಳ್ತೀನಿ, ಯಾರಿಗೂ ಹೇಳ್ಬಾರ್ದು, ರೋಹಿಣಿಯವರು ಕನ್ಸೀವ್ ಆಗಬೇಕಾಗಿರೋದು ಎರಡನೇ ಮಗುಗಂತೆ ಅಂತ ಹೇಳಿದಾಗ ಶ್ರುತಿ ಅವ್ರಿಗೆ ಶಾಕ್ ಆಗುತ್ತೆ. ಹೌದಾ ಅಂತ ಹೇಳಿದಾಗ ಮೀನಾ, ಹೌದು, ಆದರೆ ಈ ವಿಷಯನ ಯಾರಿಗೂ ಹೇಳ್ಬೇಡ ಅಂತ ಭಾಷೆ ತಗೊತಾರೆ. ಈಗ ಶ್ರುತಿ ಹೋಗಿ ಈ ವಿಷಯನ ರವಿಗೆ ಹೇಳ್ತಾರೆ. ಈ ವಿಷಯನ ಯಾರಿಗೂ ಹೇಳ್ಬೇಡ ರವಿ, ಪ್ರಾಮಿಸ್ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆದರೆ ರವಿ, ಅಯ್ಯೋ ಇವಳೇನೋ ಸತ್ಯ ಹೇಳ್ಬಿಟ್ಟು ಅವಳ ತಲೆಲ್ಲ ಭಾರನ ಕಳ್ಕೊಂಬಿಟ್ಲು, ನಾನು ಯಾಕಪ್ಪ ಹೇಳಿ ಅಂತ ಈ ವಿಷಯನ ತಗೊಂಡೋಗಿ ಸೂರ್ಯಗೆ ಹೇಳ್ತಾರೆ. ಸೂರ್ಯ, ಏನೋ ಹೇಳ್ತಾ ಇದೆಯಾ ನೀನು? ಅಲ್ಲ, ಈ ಅಮ್ಮ ಏನು ಮಾಡ್ತಿದ್ದಾಳೆ? ಈ ಅಮ್ಮನ ಬಗ್ಗೆ ಯಾವುದು ಸತ್ಯನೇ ಗೊತ್ತಾಗ್ತಾ ಇಲ್ವಲ್ಲ? ಆಗ ರವಿ, ಏ ನಮಗೆ 100% ಸತ್ಯ ಗೊತ್ತಿಲ್ಲ, ಈ ವಿಷಯನ ಯಾರಿಗೂ ಹೇಳಬೇಡ ಅಂತ ಹೇಳ್ದಾಗ ಸೂರ್ಯ, ಏ ಸತ್ಯ ಅಂದರೆ ಸತ್ಯನೇ, ಸುಳ್ಳು ಅಂದರೆ ಸುಳ್ಳುನೇ, ಸತ್ಯನ ಏನೋ 100% ಅಂತ ಹೇಳ್ತೀಯಲ್ಲ? ರವಿ, ಏ ಈ ವಿಷಯನ ಯಾರಿಗೂ ಹೇಳಬೇಡ ಕಣೋ, ಈ ವಿಷಯ ಗೊತ್ತಿದೆ ಅನ್ನೋ ಥರ ನಡ್ಕೊಳ್ಳೇಬೇಡ. ಆಗ ಸೂರ್ಯ, ಏ ನೀನು ನಿನ್ನ ತಲೆನೋವನ್ನ ಕಡಿಮೆ ಮಾಡ್ಕೊಳ್ಳೋಕ್ಕೆ ನಿನ್ನ ತಲೆಯಿರೋ ತಲೆನೋವನ್ನ ನನ್ನ ತಲೆಗೆಲ್ಲ ಹಾಕ್ಬಿಟ್ಟೆ, ಈಗ ನಾನೇನು ಮಾಡಬೇಕು, ಹೋಗೋ ಸುಮ್ಮನೆ. ಈಗ ರಂಗನಾಥರು ಏನು ಹೇಳ್ತಾ ಇದೆಯೋ? ಆಗ ಸೂರ್ಯ, ಅಪ್ಪ ಸತ್ಯ ಹೇಳ್ತಾ ಇದ್ದೀನಿ, ನಂಬೋದು ಬಿಡೋದು ನಿನಗೆ ಬಿಟ್ಟಿದ್ದು ಅಂತ ಹೇಳಿದಾಗ ರಂಗನಾಥರು, ಇಷ್ಟು ಗಂಭೀರವಾದ ವಿಷಯನ ಇಷ್ಟು ಸಾಧಾರಣವಾಗಿ ಹೇಳ್ತಾ ಇದೆಯಲ್ಲೋ ಅಂತ ಈ ವಿಷಯನ ತಗೊಬಂದು ಶಾಂತಿ ಅವ್ರ ಹತ್ರ ಹೇಳ್ತಾರೆ. ಆಗ ಶಾಂತಿಯವರು, ಏನ್ರಿ ಹೇಳ್ತಾ ಇದ್ದೀರಾ ನೀವು? ರೋಹಿಣಿ ನಮ್ಮನೆ ಸೊಸೆ, ಅವಳ ಬಗ್ಗೆ ನೀವೀಗೆಲ್ಲ ಮಾತಾಡ್ಬೋದಾ ಅಂತ ಹೇಳಿದಾಗ ರಂಗನಾಥರು, ನನ್ನ ಕಿವಿಗೆ ಬಿದ್ದಿದ್ದನ್ನ ನಾನು ನಿನ್ನ ಕಿವಿಗೆ ಹಾಕ್ತಾ ಇದ್ದೀನಿ, ಮುಂದಿದ್ದು ನಿನಗೆ ಬಿಟ್ಟಿದ್ದು ಅಂತ ಹೇಳಿದಾಗ ಶಾಂತಿಯವರು, ಇಲ್ಲ ನಾನು ಇವತ್ತೇ ಎಲ್ಲ ವಿಷಯನೂ ಕೇಳಿ ಕ್ಲಾರಿಫೈ ತಗೊಂತೀನಿ ಅಂತ ಶಾಂತಿಯವರು ರೋಹಿಣಿ ಹತ್ರ ಬರ್ತಾರೆ. ಈಗ ಶಾಂತಿಯವರು ರೋಹಿಣಿ ಹತ್ರ, ಏ ಗುಂಗ್ರಿ, ನೀನು ಯಾರು, ನಿನ್ನ ಜೀವನದಲ್ಲಿ ಏನು ನಡೀತಾ ಇದೆ ಅಂತ ನನಗೆ ಅರ್ಥನೇ ಆಗ್ತಾ ಇಲ್ವಲ್ಲೇ, ಮೊದಲನೇ ಹೆರಿಗೆ ಯಾವಾಗಲೇ ಆಯಿತು ಅಂತ ಕೇಳ್ತಾರೆ. ಇದನ್ನು ಕೇಳಿ ರೋಹಿಣಿಗೆ ಶಾಕ್ ಆಗುತ್ತೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.